ಕೃಷ್ಣಂಗೆ ಮಗನಿಗೆ ಒಳಗಡೆ ಕೂರಿಸೋದ್ ಮಗ ನಾನು. ಬರೀ ನಂದೊಂದು ಸಿಕ್ಸ್ಟಿ ಫಾರ್ಟಿಗೆ ಬಂದಿದ್ದಕ್ಕೆ.
ನನ್ನ ಜೊತೆಯಲ್ಲಿ ಅವನು ಕೃಷ್ಣ ಅಲ್ಲಾಡಿಸ್ಬಿಟ್ಟ, ಆ ಮಾತು ಹೇಳ್ಬೇಡಿ.
ಏ ಕೃಷ್ಣ ಕೃಷ್ಣ ನಮ್ ನನ್ಗೆ ಗೊತ್ತಿದೆ ಅವನೇನ್ ಮಾಡವನೆ ಅಂತ.
ಸಿದ್ದರಾಮಯ್ಯ ಬಿಟ್ರ ಮತ್ತೆ
ಈಗ ನಿಮಗೆ ಒಂದು ಸ್ಕೆಚ್ನ ಅಪ್ರೂವ್ ಮಾಡೋ ಒಂದು ದೇವ್ ಕೊಟ್ಟ ಮೇಲೆ ಪ್ಲಸ್ಸು ಇನ್ನು ಪೂರ್ತಿ ರೆಕಾರ್ಡ್ ಮಾಡ್ಕೊಳ್ಳೋ ಒಂದು ಕೆಲಸ ಮಾಡೋ ಇವನೇ ಪೂರ್ತಿ ರೆಕಾರ್ಡ್ ಮಾಡ್ಕೊ, ನಾನೇ ಒಪ್ಕೋತೀನಿ ಅಂತ, ನಾನೇನು ತಲೆ ಕೆಡಿಸ್ಕೊಳ್ಳಲ್ಲ ಅದಕ್ಕೆ, ಗೊತ್ತಾಯ್ತಾ?
ಇರ್ಲಿ ಇರ್ಲಿ ಅಣ್ಣ, ಇರ್ಲಿ.
ಅಲ್ಲ, ಅದ್ ಮಾತಾಡ್ತವ್ರೆ, ನೀ ಇನ್ನೂ ನಂಬಿಕೆ ರೆಕಾರ್ಡ್ ಮಾಡ್ತಿದ್ಯಲ್ಲ, ಹೇಳಪ್ಪ.
ನಮ್ಮ ನಮ್ಮ ಏರಿಯಾ ಹೆಂಗ್ ಗೊತ್ತೇನಾ ಕೇಳಲಿ, ಏ ಮರಿ, ನಮ್ಮ ನಮ್ಮ ಏರಿಯಾ ಏನ್ ಗೊತ್ತೇನಾ ಮರಿ
ಏನು ಇಲ್ಲ, ಏನಾಗಲ್ಲ.
ಅಣ್ಣ, ಇಲ್ಲಿ ನಡ್ದೈತೆ, ಇಲ್ಲಿ ನಡ್ದೈತೆ ಇನ್ಸಿಡೆಂಟ್ಗಳು.
ಕೇಳಲಿ, ಕೇಳಪ್ಪ ಇಲ್ಲಿ. ಏ ಇವನೇ ಮರಿ, ನಮ್ಮ ಏರಿಯಾ ಏನ್ ಗೊತ್ತೇನಾ ಇವ್ರುಗಳಿಗೆಲ್ಲ ಗೊತ್ತು ಕೇಳೋ.
ನೀವು ಹೊಸಬ್ರು.
ಇಡೀ ಫುಲ್ ಪ್ರಪಂಚದಲ್ಲಿ ಇಲ್ಲದೆ ಇರೋದ್ರ ರೆಕಾರ್ಡ್ ಮಾಡಿ ತೋರಿಸೋದು ನಮ್ಮ ಏರಿಯಾ. ಗಾಂಧಿ ಸೌತ್ ಗೌಸಿಯಾ ನಗರ, ಶಾಂತಿನಗರ ಅಂದರೆ ಇಡೀ ಫುಲ್ Karnataka ರಾಜ್ಯಕ್ಕೆ ಏನೇನು ತೋರಿಸ್ಬೇಕು ಎಲ್ಲವನ್ನು ತೋರಿಸೋದು ನಮ್ಮ ಏರಿಯಾ. ಅದಕ್ಕೆ ನನಗೆ ರೆಕಾರ್ಡ್ ಮಾಡಿದ್ರೆ ನನಗೇನು ಅನ್ಸಲ್ಲ. ಬಾಕಿ ಅವ್ನಿಗಾದ್ರೆ ಏ ತಲೆ ಕೆಡಿಸ್ಕೊ.
ಅಣ್ಣ, ಸಿದ್ದರಾಮಯ್ಯ ನಂದೆ ಒಬ್ಬ ಕೃಷ್ಣ ಅಲ್ಲಾಡಿಸ್ಬಿಟ್ಟ, ಆ ಮಾತು ಹೇಳ್ಬೇಡಿ.
ಏ ಒಂದು ಮಾತು ಹೇಳ್ತೀನಿ, ಕೃಷ್ಣ ಏನಲ್ಲ, ಎಸ್ ಕೃಷ್ಣ, ಈ ಕೃಷ್ಣ ಕೃಷ್ಣ ನಮ್ ನನ್ಗೆ ಗೊತ್ತಿದೆ ಅವನೇನ್ ಮಾಡವನೆ ಅಂತ.
ಇಲ್ಲಿ ತಪ್ಪು ಮಾಡಿದ್ರೆ ಯಾರ್ದು ತಪ್ಪೆ, ತಪ್ಪು ಮಾಡಿದ್ರೆ ಎಲ್ರೂ ತಪ್ಪೆ. ಸಿದ್ದರಾಮಯ್ಯ ಬಿಟ್ರ ಮತ್ತೆ ಹಾ ನೋಡೋಣ, ಇಲ್ಲಿ ನೋಡಿ, ಇಲ್ಲಿ ಐದು ನಿಮಿಷ.
ಕೃಷ್ಣನ್ಗೆ ಮಗನಿಗೆ ಒಳಗಡೆ ಕೂರ್ಸಿದ ಮಗ ನಾನು. ನೀ ಕೃಷ್ಣನ್ ಹೇಳ್ತಿದ್ದಿಲ್ಲ, ಕೃಷ್ಣನ್ಗೆ ಮಗನಿಗೆ ಒಳಗಡೆ ಕೂರ್ಸಿದ ಮಗ ನಾನು. ಬರೀ ನಂದೊಂದು ಸಿಕ್ಸ್ಟಿ ಫಾರ್ಟಿಗೆ ಬಂದಿದ್ದಕ್ಕೆ, ಸಿಕ್ಸ್ಟಿ ಫಾರ್ಟಿ ಕೇಳ್ರಿ, ಸಿಕ್ಸ್ಟಿ ಬರೀ ಸಿಕ್ಸ್ಟಿ ಫಾರ್ಟಿಗೆ ಅವನು ಕೂರ್ಸೋದ್ ಮಗ ನಾನು.
ನನ್ನ ಜೊತೆಯಲ್ಲಿ ಅವನು ಗೌರ್ಮೆಂಟ್ ಬ್ರಾಹ್ಮಣ ಫಿಲಂ ತೆಗಿಬೇಕಾದ್ರೆ ನಾನು ಅವನ ಜೊತೆಲಿ ಕೂತಿದ್ದೀನಿ.
ಬರೀ ಸಿಕ್ಸ್ಟಿ ಫಾರ್ಟಿಗೆ ನಮ್ಮ ಸಿದ್ದರಾಮಣ್ಣ ಸುಮ್ಮನೆ ಕುಂತವ್ರೆ, ಗೊತ್ತಾಯ್ತಾ? ಸುಮ್ಮನೆ ಕುಂತವ್ರೆ, ಯಾಕೆ ಕುಂತವ್ರೆ? ಸಮಯ ಇದೆ, ಸಮಯ ಕಾಯ್ತಾವ್ರೆ ಅಷ್ಟೇ.